ನಮಸ್ಕಾರ ಸ್ನೇಹಿತರೆ, ರಾಮ್ ಚರಣ್ ತೇಜ ಅಭಿನಯದ ಚಿರುತಾ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟವರು ನೇಹಾ ಶರ್ಮಾ. ಚಿರುತಾ ನಂತರ ಮತ್ತೊಂದು ತೆಲುಗು ಸಿನಿಮಾ ಮಾಡಿ ದಕ್ಷಿಣದಿಂದ ಕಾಲ್ಕಿತ್ತ ಈ ಬಿಹಾರದ ಬ್ಯೂಟಿ ಆ ನಂತರ ಸೆಟ್ಲ್ ಆಗಿದ್ದು ಹಿಂದಿ ಚಿತ್ರರಂಗದಲ್ಲಿ. ಆದರೆ ದಕ್ಷಿಣದಲ್ಲಿ ಸಿಕ್ಕ ಹೆಸರು ಈಕೆಗೆ ಉತ್ತರದಲ್ಲಿ ಸಿಗಲಿಲ್ಲ. ಕ್ಯಾ ಸೂಪರ್ ಕೂಲ್ ಹೇ ಹಮ್, ಜಯಂತಿಬಾಯಿ ಕಿ ಲವ್ ಸ್ಟೋರಿ, ತುಮ್ ಬಿನ್ ಟು ಹೀಗೆ 14-15 ವರ್ಷದಲ್ಲಿ ಅನೇಕ ಸಿನಿಮಾ ಮಾಡಿದರು. ಯಾವ ಚಿತ್ರವೂ ಗೆಲ್ಲಲಿಲ್ಲ. ಯಾವ ಪಾತ್ರವೂ ಸಿನಿ ರಸಿಕರ ಹೃದಯಕ್ಕೆ ಹತ್ತಿರವಾಗಲಿಲ್ಲ. ಇರುವುದರಲ್ಲಿ ಇಲ್ಲಿಗಲ್ ವೆಬ್ ಸರಣಿ ಇವರಿಗೆ ಹೆಸರನ್ನ ತಂದುಕೊಡ್ತು. ಇಂಥ ನೇಹಾ ಶರ್ಮಾ ಇದೀಗ ಐಸ್ ಟಬ್ದಲ್ಲಿ ಮುಳುಗೆದ್ದಿದ್ದಾರೆ. ತಮ್ಮ ಅಭಿಮಾನಿಗಳಿಗಾಗಿ ಚುಮು ಚುಮು ಚಳಿ ಚಳಿಯ ಅನುಭವವನ್ನ ಹಂಚಿಕೊಂಡಿದ್ದಾರೆ. ನಿಜಕ್ಕೂ ಈ ಸ್ನಾನ ಅದ್ಭುತ, ಎಲ್ಲರೂ ಒಮ್ಮೆ ಮಾಡಬೇಕು ಎಂದು ಅವರು ಮನವಿ ಮಾಡಿದ್ದಾರೆ. ಇನ್ನು ನೇಹಾ ಶರ್ಮಾ ಈ ಐಸ್ ಸಾಹಸವನ್ನ ಮಾಡಿದ ಬೆನ್ನಲ್ಲಿಯೇ ಅನೇಕರ ಕಣ್ಣು ಇವರ ಬಟ್ಟೆ ಮೇಲೆ ಬಿದ್ದಿದೆ. ಇನ್ನು ಕೆಲವರಿಗೆ ಶ್ರೀದೇವಿಯ ದುರಂತ ಅಂತ್ಯ ನೆನಪಾಗಿದೆ. ಇದೆಲ್ಲದರ ನಡುವೆ ಕ್ರಿಕೆಟಿಗ ಯುವರಾಜ್ ಸಿಂಗ್ ಮಾಡಿರುವ ಕಮೆಂಟ್ ಎಲ್ಲರ ಗಮನವನ್ನ ಸೆಳೆಯುತ್ತಿದೆ. ಎಲ್ಲಿಯ ನೇಹಾ ಶರ್ಮಾ, ಎಲ್ಲಿಯ ಯುವರಾಜ್ ಸಿಂಗ್, ಎಲ್ಲಿಂದ ಎಲ್ಲಿಗೆ ಸಂಬಂಧ ಅನ್ನುವ ಪ್ರಶ್ನೆ ಕೂಡ ಅನೇಕರಿಗೆ ಕಾಡುತ್ತಿದೆ. ಅಂದಹಾಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಯುವರಾಜ್ ಸಿಂಗ್ ನಿವೃತ್ತಿಯನ್ನ ಘೋಷಿಸಿದ ನಂತರ ಪಾರ್ಟಿ ಹಮ್ಮಿಕೊಳ್ಳಲಾಗಿತ್ತು. ಆ ಪಾರ್ಟಿಯಲ್ಲಿ ನೇಹಾ ಶರ್ಮಾ ಕೂಡ ಕಾಣಿಸಿಕೊಂಡಿದ್ದರು. ಅನಂತರ ಕೂಡ ಯುವರಾಜ್ ಮತ್ತು ನೇಹಾ ಶರ್ಮಾ ಅನೇಕ ಕಡೆ ಕ್ಯಾಮೆರಾಗಳಿಗೆ ಜೊತೆ ಜೊತೆಯಾಗಿ ಪೋಸ್ ಕೂಡ ಕೊಟ್ಟಿದ್ದಾರೆ. ಇಬ್ಬರ ನಡುವೆ ಇರುವ ಈ ಆತ್ಮೀಯತೆಯನ್ನ ಅನೇಕರು ಹಿಂದೆ ಅನುಮಾನದ ದೃಷ್ಟಿಯಿಂದ ನೋಡಿದ್ದೂ ಇದೆ. ಆ ಅನುಮಾನ ಈಗ ಅನೇಕರಲ್ಲಿ ಇನ್ನೂ ಹೆಚ್ಚಾಗಿದೆ. ನೇಹಾ ಶರ್ಮಾ ಅವರ ಈ ಐಸ್ ಬಾತ್ ವಿಡಿಯೋಗೆ ಯುವರಾಜ್ ಸಿಂಗ್ ಮಾಡಿರುವ welcome to ice bath life ಎಂಬ ಕಮೆಂಟ್ ಎಲ್ಲರ ಕಣ್ಣು ಕುಕ್ಕುತ್ತಿದೆ. ಯುವರಾಜ್ ಸಿಂಗ್ ಅವರ ಅಭಿಪ್ರಾಯಕ್ಕೆ ಹತ್ತಾರು ಅಭಿಪ್ರಾಯಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತವಾಗುತ್ತಿವೆ. ಉಳಿದಂತೆ ಐಸ್ ಟಬ್ ನಲ್ಲಿ ನೇಹಾ ಶರ್ಮಾ ಸ್ನಾನ ಮಾಡಿದ್ದು ಇದು ಮೊದಲೇನಲ್ಲ. ಕಳೆದ ವರ್ಷ ಕೂಡ ಕೆಂಪು ಬಿಕಿನಿಯಲ್ಲಿ ನೇಹಾ ಶರ್ಮಾ ಐಸ್ ಬಾತ್ ಮಾಡಿದ್ದರು. ತಮ್ಮ ಸಮಸ್ತ ಅಭಿಮಾನಿಗಳಿಗಾಗಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹಂಚಿಕೊಂಡಿದ್ದರು. ಅವತ್ತು ಕೂಡ ಈಗ ವೈರಲ್ ಆದಂತೆ ನೇಹಾ ಶರ್ಮಾ ಅವರ ಐಸ್ ಬಾತ್ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.